Hi friends, welcome to Karnataka Job Alert channel. Karnataka ಸರ್ಕಾರದಿಂದ ನಿರುದ್ಯೋಗಿ ಯುವಕರಿಗೆ ಸ್ವಂತ ಉದ್ಯೋಗವನ್ನು ಆರಂಭಿಸಲು ಸಮಾಜ ಕಲ್ಯಾಣ ಇಲಾಖೆಯಡಿ ಬರುವ ನಿಗಮಗಳಿಂದ ಟ್ಯಾಕ್ಸಿ ವಾಹನವನ್ನು ಖರೀದಿ ಮಾಡಲು ಶೇಕಡ 75 ಅಥವಾ ಗರಿಷ್ಠ 4 ಲಕ್ಷ ಸಬ್ಸಿಡಿಯನ್ನು ಒದಗಿಸಲು ಅಭ್ಯರ್ಥಿಗಳ ಆಯ್ಕೆ ಮಾಡಲು ಆನ್ಲೈನ್ ಮೂಲಕ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ನೀವು ಇದನ್ನು ಇದು ಟ್ಯಾಕ್ಸಿ ಆದರೂ ತೊಗೋಬೋದು, ಇಲ್ಲ ನೀವು ಸರಕು ವಾಹನ ಹಳದಿ ಬೋರ್ಡ್ ಯಾವುದಾದ್ರೂ ನೀವು ತೊಗೋಬೋದು. ಇದರಲ್ಲಿ 4 ಲಕ್ಷ ಸಬ್ಸಿಡಿ ಇರುತ್ತೆ, ಶೇಕಡ 75%. ಸೊ ಇದರಲ್ಲಿ ಏನೇನು, ಯಾವ ಥರ ಇದು ಎಲಿಜಿಬಲ್ ಇದ್ದಾರೆ ಅದು ಇದಕ್ಕೆ ಅಪ್ಲೈ ಮಾಡೋಕ್ಕಂತ ನೋಡೋದಾದರೆ, ಸ್ವಾವಲಂಬಿ ಸಾರಥಿ ಯೋಜನೆಯಡಿ ಯಾರೆಲ್ಲ ಅರ್ಜಿ ಸಲ್ಲಿಸಬಹುದು, ಎಷ್ಟು ಸಬ್ಸಿಡಿ ನೀಡಲಾಗುತ್ತದೆ, ಅರ್ಜಿ ಹಾಕುವುದು ಹೇಗೆ, ಅರ್ಜಿ ಸಲ್ಲಿಸಲು ಅವಶ್ಯಕತೆ ಇರುವ ದಾಖಲಾತಿಗಳು ಯಾವ್ಯಾವು, ಅರ್ಜಿದಾರರ ವಯಸ್ಸು ಎಷ್ಟಿರಬೇಕು, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಯಾವುದು, ಮೊಬೈಲ್ನಲ್ಲಿ ಅರ್ಜಿ ಹಾಕುವುದು ಹೇಗೆ ಎಂದು ನೋಡೋಣ. ಈ ಯೋಜನೆಯಲ್ಲಿ ಯಾರೆಲ್ಲ ಅರ್ಜಿ ಹಾಕ್ಬೋದು ಅಂತ ನೋಡೋಣ. ಮೊದಲನೇದಾಗಿ ಕರ್ನಾಟಕ ರಾಜ್ಯದ ನಿವಾಸಿಯಾಗಿರ್ಬೇಕು ಅವರು. ಎರಡನೇದು, ಸಮಾಜ ಕಲ್ಯಾಣ ಇಲಾಖೆ ಅಡಿ ಬರುವ ನಿಗಮದಿಂದ ನಿಗದಿಪಡಿಸಿರುವ ಸಮುದಾಯಕ್ಕೆ ಸೇರಿರ್ಬೇಕಂತವ್ರು. ಮತ್ತು ಮೂರನೇದು, ಅಭ್ಯರ್ಥಿಯ ಕುಟುಂಬದ ಯಾವುದೇ ಸದಸ್ಯರು ಸರ್ಕಾರಿ, ಅರೆ ಸರ್ಕಾರಿ ಸಂಸ್ಥೆಯಲ್ಲಿ ಉದ್ಯೋಗಿ ಆಗಿರಬಾರ್ದು ಅಂತ ಹೇಳ್ತಿದ್ದಾರೆ. ಮತ್ತು ಅಭ್ಯರ್ಥಿ ಅಥವಾ ಅವರ ಕುಟುಂಬದವರು ಈ ಹಿಂದೆ ನಿಗಮದಿಂದ ಯಾವುದೇ ಸೌಲಭ್ಯ ಪಡೆದಿರಬಾರ್ದು ಅಂತ ಹೇಳ್ತಿದ್ದಾರೆ. ಮತ್ತು ಅವ್ರದ್ದು ವಾರ್ಷಿಕ ಆದಾಯ ಬಂದು ಗ್ರಾಮೀಣ ಭಾಗಕ್ಕೆ 1.5 ಲಕ್ಷ, ನಗರ ಪ್ರದೇಶದವರಿಗೆ 2 ಲಕ್ಷ ಮೀರಿರಬಾರ್ದು ಅಂತ ಹೇಳ್ತಿದ್ದಾರೆ. ಈ ಯೋಜನೆಯಲ್ಲಿ ಎಷ್ಟು ಸಬ್ಸಿಡಿ ನೀಡಲಾಗುತ್ತದೆ ಅಂದರೆ, ಶೇಕಡ 75% ಅಥವಾ ಗರಿಷ್ಠ 4 ಲಕ್ಷ ಸಬ್ಸಿಡಿಯನ್ನು ನೀಡಲಾಗುತ್ತಿದೆ. ಅದು ಸರಕು ವಾಹನ ಆರ್ ಹಳದಿ ಬೋರ್ಡ್ ಟ್ಯಾಕ್ಸಿ ಯಾವುದು. ಹಾಗೂ ಅರ್ಜಿ ಹಾಕುವುದು ಹೇಗೆಂದರೆ, ಗ್ರಾಮ ಒನ್ ಕೇಂದ್ರ ಅಂತಂದೇಳಿ ಇರ್ತವೆ, ಅಲ್ಲಿ ಬೇಕಾದರೂ ನೀವು ಅರ್ಜಿ ಹಾಕ್ಬೋದು. ಇಲ್ಲ ಅಂದರೆ ನಿಮ್ಮ ಫೋನಲ್ಲೇ ನೀವು ಸೇವಾ ಸಿಂಧು ಪೋರ್ಟಲ್ ಮೂಲಕ ಅರ್ಜಿ ಸಲ್ಲಿಸ್ಬೋದು. ಹಾಗೂ ಈ ಅರ್ಜಿಯನ್ನು ಸಲ್ಲಿಸಲು ಅವಶ್ಯಕತೆ ಇರುವ ದಾಖಲೆಗಳು ಏನೇನೆಂದರೆ, ಡಾಕ್ಯುಮೆಂಟ್ಸ್ ಅಭ್ಯರ್ಥಿಯ ಆಧಾರ್ ಕಾರ್ಡ್ ಮತ್ತು ಅಭ್ಯರ್ಥಿಯ ರೇಷನ್ ಕಾರ್ಡ್ ಮತ್ತು ಗುರುತಿನ ಚೀಟಿ, ಮತ್ತು ಇನ್ನೇನಂದರೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಮತ್ತು ವಾಹನದ ದರಪಟ್ಟಿ, ಮತ್ತು ಈ ಹಿಂದೆ ನಿಗಮದಿಂದ ಯಾವುದೇ ಯೋಜನೆ ಅಡಿಯಲ್ಲಿ ಸೌಲಭ್ಯ ಪಡೆದಿಲ್ಲವೆಂದು ಎಲ್ಲ ಅರ್ಜಿದಾರರ ಸ್ವಯಂ ಘೋಷಿತ ಒಂದು ಲೆಟರ್ ಬೇಕಾಗುತ್ತೆ.
ಅಭ್ಯರ್ಥಿಯ ಇತ್ತೀಚಿನ ಭಾವಚಿತ್ರ ಮತ್ತು ಅಭ್ಯರ್ಥಿಯ ಬ್ಯಾಂಕ್ ಪಾಸ್ಬುಕ್ ಮತ್ತು ಅಭ್ಯರ್ಥಿಯ ವಾಹನ ಚಾಲನಾ ಪರವಾನಗಿ ಪತ್ರ, ಮೀನ್ಸ್ ಇದು ನಿಮ್ಮದು ಡ್ರೈವಿಂಗ್ ಲೈಸೆನ್ಸ್. ಇಷ್ಟು ಇವಷ್ಟು ಡಾಕ್ಯುಮೆಂಟ್ಸ್ನ ತೊಗೊಂಡು ನೀವು ಗ್ರಾಮ್ ಒನ್ ಮತ್ತು ಕರ್ನಾಟಕ ಒನ್ ನೆಟ್ ಸೆಂಟ್ರಿಗೆ ಹೋದರೆ ಅವರೆಲ್ಲ ಡಾಕ್ಯುಮೆಂಟ್ಸ್ನ ಸ್ಕ್ಯಾನ್ ಮಾಡ್ಕೊಂಡು ನಿಮ್ಗೆ ಅಪ್ಲಿಕೇಶನಲ್ಲಿ ಸಬ್ಮಿಟ್ ಮಾಡ್ತಾರೆ. ಹಾಗೂ ಅರ್ಜಿದಾರರ ವಯಸ್ಸು, ಅಭ್ಯರ್ಥಿಯ ವಯಸ್ಸು 21ರಿಂದ ಸ್ಟಾರ್ಟಾಗಿ 56 ವರ್ಷದೊಳಗಾಗಿರಬೇಕು. ಮತ್ತು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಸೆಪ್ಟೆಂಬರ್ 10, 2025ರ ಒಳಗೆ ಹಾಕಬೇಕು. ಸ್ಟಾರ್ಟ್ ಬಂದು 18/8/2025, ಆಲ್ರೆಡಿ ಸ್ಟಾರ್ಟ್ ಆಗಿದೆ ಅಪ್ಲಿಕೇಶನ್ ಹಾಕೋಕ್ಕೆ. ಸೊ ನೀವು ಮೊಬೈಲಲ್ಲಿ ಕೂಡ ಅರ್ಜಿ ಹಾಕ್ಬೋದು. ಸೊ ಹೆಂಗೆ ಅಂತಂದೇಳಿ ನಾನು ಇಲ್ಲಿ ನಿಮಗೆ ಮೆನ್ಷನ್ ಮಾಡಿದ್ದೀನಿ. ಇಲ್ಲಿ ಸ್ವಾವಲಂಬಿ ಸಾರಥಿ ಅಂತಂದೇಳಿ ಆನ್ಲೈನ್ ಅಪ್ಲಿಕೇಶನ್ ಟೈಪ್ ಮಾಡಿಬಿಟ್ಟು ಟೈಪ್ ಮಾಡಿ ಸರ್ಚ್ ಮಾಡಿರಿ. ಅದು ರಿಲೇಟೆಡ್ ಆಗಿ ಸೇವಾ ಸಿಂಧು ಪೋರ್ಟಲ್ ಓಪನ್ ಆಗುತ್ತೆ. ಅದರಲ್ಲಿ ಸೇವಾ ಸಿಂಧು ಪೋರ್ಟಲ್ನಲ್ಲಿ ಒಂದು ನಿಮ್ಗೆ ಸರ್ವರ್ ಕಾಲಮ್ ಅಂತಂದು ಸೈಡಲ್ಲಿರುತ್ತೆ. ಅದರಲ್ಲಿ ಹೋಗಿ ಸ್ವಾವಲಂಬಿ ಸಾರಥಿ ಯೋಜನೆ ಎಂದು ಸರ್ಚ್ ಮಾಡಿರಿ. ಅದರ ಅಧಿಕೃತವಾಗಿ ಅದರ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಅದಾದಮೇಲೆ ಆಮೇಲೆ ನೀವು ಅದರಲ್ಲಿ ಒಂದು ಐಡಿ ಬರುತ್ತೆ. ಅದರಲ್ಲಿ ಒಂದು ಪಾಸ್ವರ್ಡು ಮತ್ತು ನಿಮ್ಮದು ಐಡಿ ಕ್ರಿಯೇಟ್ ಮಾಡ್ಕೊಂಡು ನಿಮ್ಮದು ಅಪ್ಲಿಕೇಶನ್ದ ಎಲ್ಲ ಡೀಟೇಲ್ಸ್ ಫಿಲ್ ಮಾಡಿ, ಅದ್ರ ರಿಲೇಟೆಡ್ ಡಾಕ್ಯುಮೆಂಟ್ಸ್ನ ಎಲ್ಲವೂ ಸಬ್ಮಿಟ್ ಮಾಡಿ, ಕಂಪ್ಲೀಟ್ ಆದಮೇಲೆ ನಿಮ್ಮದು ಅಪ್ಲಿಕೇಶನ್ನ ಲಾಸ್ಟಲ್ಲಿ ಸಬ್ಮಿಟ್ ಮಾಡಿರಿ, ಕಂಪ್ಲೀಟ್ ಆಗುತ್ತೆ. ಹಾಗೂ ನನ್ನ ಡಿಸ್ಕ್ರಿಪ್ಷನ್ನಲ್ಲಿ ಕೂಡ ನಾನು ಲಿಂಕ್ ಕೊಟ್ಟಿರ್ತೀನಿ, ಅದನ್ನು ಯೂಸ್ ಮಾಡ್ಕೊಳ್ರಿ, ಕ್ಲಿಕ್ ಮಾಡಿರಿ. ನಿಮಗೆ ಇದು ಅಪ್ಲಿಕೇಶನ್ ಪೋರ್ಟಲ್ದು ಓಪನ್ ಆಗುತ್ತೆ. ಅದರಲ್ಲಿ ಸೇವಾ ಸಿಂಧು ಅರ್ಜಿ ಸಲ್ಲಿಸಿ ಅಂತ ಬರುತ್ತೆ. ನೀವು ಅಲ್ಲಿ ಸಬ್ಮಿಟ್ ಮಾಡಿರಿ. ಸೊ ಇದೇ ಥರ ವೀಡಿಯೋಸ್ಗಳು ಬೇಕಂತಂದರೆ ಕರ್ನಾಟಕ ಜಾಬ್ ಅಲರ್ಟ್ಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು.